ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಕೇವಲ ಮೂರು ರೂಪಾಯಿಗೆ ಕಾಡಿನ ಜಾತಿಯ ಸಸಿಗಳನ್ನು ನೀಡಲಾಗ್ತಾ ಇದೆ. ಅದು ಎಲ್ಲಿ, ಯಾವಾಗ ಎನ್ನುವುದರ ಸಂಪೂರ್ಣವಾದ ವಿವರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಧುಕರ್ ಅಂತ. ಇಶಾ ಫೌಂಡೇಶನ್ನ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರೀತಿಯ ರೈತ ಬಾಂಧವರಿಗೆ ಒಂದು ಉಪಯುಕ್ತವಾದ ಮಾಹಿತಿ. ಈ ವರ್ಷದಲ್ಲಿ Isha foundation Kaveri koogu ತಂಡದ ವತಿಯಿಂದ ರೈತರಿಗೆ ಆ, ಅರಣ್ಯ ಜಾತಿಯ ಸಸಿಗಳನ್ನ ವಿತರಣೆ ಮಾಡ್ತಿದ್ದೀವಿ. ಅರಣ್ಯ ಜಾತಿಯ ಸಸಿಗಳು ಅಂತಂದರೆ ವ್ಯಾಲ್ಯೂಯಬಲ್ ಟಿಂಬರ್ ಜಾತಿಯ ಸಸಿಗಳು. ಸುಮಾರು ಒಂದು ಹನ್ನೆರಡರಿಂದ ಹದಿನಾಲ್ಕು ಜಾತಿಯ ಅರಣ್ಯ ಜಾತಿಯ ಸಸಿಗಳನ್ನ ವಿತರಣೆ ಮಾಡ್ತಿದ್ದೀವಿ. ಆ, ಹೊನ್ನೆ, ಬೀಟೆ, ತೇಗ, ಮಹಾಗನಿ, ರಕ್ತಚಂದನ, ಶ್ರೀಗಂಧ, ಹಲಸು, ಹೀಗೆ ಸುಮಾರು ಒಂದು ಹನ್ನೆರಡು ಇಂದ ಹದಿನಾಲ್ಕು ಜಾತಿ ಅರಣ್ಯ ಜಾತಿಯ ಸಸಿಗಳನ್ನ ವಿತರಣೆ ಮಾಡ್ತಿದ್ದೀವಿ. ಈ ಸಸಿಗಳನ್ನ ತಗೊಳ್ಳಿಕ್ಕೆ ರೈತರಿಗೆ ಯಾವುದೇ ದಾಖಲೆಯ ಅಗತ್ಯ ಇಲ್ಲ. ರಾಜ್ಯದ ಯಾವ ಮೂಲೆಯಿಂದ ರೈತರು ಬಂದರೂ ಕೂಡ ಅವರಿಗೆ ಸಸಿಗಳನ್ನ ವಿತರಣೆ ಮಾಡ್ತೀವಿ. ಸಸಿ ಕೇವಲ ಮೂರು ರೂಪಾಯಿ ದರದಲ್ಲಿ ಮಾತ್ರ. ಆ, ಹಾಗೆ ಅರಣ್ಯ ಉಳಿಸೋದ್ರ ಜೊತೆಗೆ ರೈತನಿಗೂ ಲಾಭದಾಯಕ ಕೃಷಿ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಿದ್ವಿ. ದಯಮಾಡಿ ಆ ಮೇಲೆ ಡಿಸ್ಕ್ರಿಪ್ಷನಲ್ಲಿ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಆ, ಹಾಸನ ಜಿಲ್ಲೆನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ರೈತರು ಬಂದು ಎಷ್ಟು ಬೇಕಾದ್ರೂ, ಅವರಿಗೆ ಇಷ್ಟು ಅಗತ್ಯ ಅಂತ ಏನಿಲ್ಲ, ಎಷ್ಟು ಬೇಕಾದ್ರೂ ಸಸಿಗಳನ್ನ ತಗೊಂಡು ಹೋಗ್ಬೋದು. ನಮಸ್ಕಾರ.